ಇವತ್ತು ನೈಟು ವ್ಲಾಗ್ ಮಾಡೋದು, ಫುಲ್ night vlog ಇದು. ಇವತ್ತು ಪೂರ್ತಿ ನಿಮಗೆ ತೋರಿಸ್ತೀನಿ. ನೈಟ್ ಟೈಮ್ ನಾವು ಆಲ್ಮೋಸ್ಟ್ ಅಲ್ಲಿ ವ್ಲಾಗ್ ಮಾಡಲ್ಲ, ಯಾಕಪ್ಪ ಅಂದರೆ ಇನ್ನೇನು ನೈಟ್ ವ್ಯೂ ಏನೂ ಇರಲ್ಲ ಅಂತ. ಬಟ್ ಇವತ್ತು ಡೀಟೇಲಾಗಿ ತೋರಿಸ್ತೀನಿ. ಇವಾಗ ಸರ್ವಿಸ್ ಸೆಂಟ್ರಿಂದ ಹೊರಗೆ ಬಂದ್ವಿ. ಇದಕ್ಕೆ ಆ್ಯಕ್ಚುಲಿ ಕ್ಯಾಬ್ ಬರುತ್ತೆ ಒಂದು, ಅವ್ರು ಹಾಕೇ ಇಲ್ಲ, ಮರ್ತು ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಹಾಕೇ ಇಲ್ಲ. ಹಂಗಾಗಿ ಅದಕ್ಕೆ ನಾವು ಟೇಪ್ ಹೊಡಿತಾ ಇದೀವಿ ಸೇಫ್ಟಿ ಮಾಡೋಕ್ಕೆ. ಇಲ್ಲ ನೀರು ಬಿದ್ದರೆ ಅದು ಶಾರ್ಟ್ ಆಗಿಬಿಡುತ್ತೆ. ಮತ್ತೆ ಮತ್ತೆ ನಮ್ದು ಇನ್ನೊಂದು ಕೆಲಸ ಏನಪ್ಪ ಅಂದರೆ, ನಾವು ಪ್ರತಿಯೊಂದು ಟೋಲ್ಗೂ ನಿಲ್ಲಿಸಿದಾಗ ಟೈರ್ಗಳು ಚೆಕ್ ಮಾಡಬೇಕು. ರೆಗ್ಯುಲರಾಗಿ ಚೆಕ್ ಮಾಡ್ತಾ ಇರ್ತೀವಿ, ಬಟ್ ನಿಮಗೆ ತೋರಿಸಲ್ಲ ಅಷ್ಟೇ. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ, ನಿದ್ದೆಗಿಡಲೇಬೇಕು, ನಾವು ಗಾಡಿ ಓಡಿಸ್ಲೇಬೇಕು ಅಂತ ನೈಟ್ ಎಷ್ಟೇ ನಿದ್ದೆ ಬಂದರೂ ನಿಲ್ಲಿಸ್ದಂಗೆ ಓಡಿಸ್ತಾ ಇರ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಈವ್ನಿಂಗ್. ಅಂದರೆ ನಿನ್ನೆ ನೈಟು ಗಾಡಿ ಇಲ್ಲೇ ಬಿಟ್ಬಿಟ್ಟು ಶೋರೂಮ್ ಹತ್ರ ಮನೆ ಹತ್ರ ಹೋಗಿದ್ವಿ. ಇವತ್ತು ನೆಕ್ಸ್ಟ್ ಡೇ ನೈಟು ಟೈಮ್ ಬಂದು ಟೈಮೇ ಗೊತ್ತಾಗ್ತಿಲ್ಲ, ಹಾಂ ಒಂಬ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷ. ಏಳುವರೆಗೆ ಶೋರೂಮಿಂದ ಗಾಡಿ ಹೊರಗೆ ತಗೊಂಬಂದು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಲೇಟಾಗೋಯ್ತು. ನಮ್ಮ ಗಾಡಿದು ಏನಪ್ಪ ಸಮಸ್ಯೆ ಅಂದರೆ, ಸಮಸ್ಯೆ ಏನಿಲ್ಲ, ಏನೋ ವೈರಿಂಗ್ ಶಾರ್ಟ್ ಆಗೈತೆ. ಅದು ಹೆಡ್ಲೈಟ್ದು ಮಾತ್ರ ಶಾರ್ಟ್ ಆಗೈತೆ. ಅದು ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಕ್ಯಾಪ್ ಉದುರೋಗ್ಬಿಟ್ಟು ಒಳಗಡೆ ನೀರು ಹೋಗಿತ್ತು, ನೀರು ಹೋದಾಗೆಲ್ಲ ಶಾರ್ಟ್ ಆಗೈತೆ. ಇದು ಎಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟು ಅದನ್ನೇ ತೋರ್ಸೋಕ್ಕೆ ಅಂತ ಗಾಡಿ ಶೋರೂಮ್ ಹತ್ರ ನಿಲ್ಲಿಸಿದ್ದು ನಿನ್ನೆಯಿಂದ. ಬಟ್ ಅದು ಎಲ್ಲಾಗೈತೆ ಅನ್ನೋದು ಸಿಗ್ತಾ ಇಲ್ಲ. ಅದರಲ್ಲಿ ಇವತ್ತು ಸ್ವಲ್ಪ ಮ್ಯಾನ್ ಪವರ್ ಬೇರೆ ಕಮ್ಮಿ ಇತ್ತು ಶೋರೂಮಲ್ಲಿ, ಹಂಗಾಗಿ ಸ್ವಲ್ಪ ಆಲ್ಟರ್ನೇಟಿವ್ ಆಗಿ ಡೈರೆಕ್ಟ್ ಮಾಡಿ ಕೊಟ್ಟಿದ್ದಾರೆ ಲೈಟ್ ಆನ್ ಆಗೋ ಥರ. ಇವಾಗ ಮತ್ತೆ ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, L E D light use ಮಾಡೋಂಗಿಲ್ಲ. ಹಾಗಾಗಿ ನಾವು ನಾರ್ಮಲ್ ಹೆಡ್ಲೈಟ್ನ ಯೂಸ್ ಮಾಡಬೇಕು. ಇಷ್ಟು ದಿನ ಅದು ಸ್ವಲ್ಪ ಕೆಟ್ಟೋಗಿದ್ರು ಹಂಗೆ ಓಡಿಸ್ತೆ, ಎರಡು ಟ್ರಿಪ್ಪು ನಡೆಯುತ್ತೆ ಅಂತ. ಬಟ್ ಇವಾಗ ಇವೇ ಲೈಟ್ನ ಯೂಸ್ ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಮತ್ತು ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ನಾನು ಇವಾಗ ಶೋರೂಮ್ ಹತ್ರದಿಂದ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಎಲ್ಲ ಇದೆ ಬಟ್ಟೆ ತೊಗೊಂಬಂದ್ವಿ ಇವತ್ತು. ನಮ್ಮ ದುರ್ಗದಲ್ಲಿ ಝೂಮ್ ಮೆನ್ಸ್ ಕಲೆಕ್ಷನ್ಸ್ ಅಂತ ಒಂದು ಅಂಗಡಿ ಐತೆ, ಅಲ್ಲೋಗಿದ್ವಿ ಬಟ್ಟೆ ಗಿಟ್ಟೆ ಎಲ್ಲ ತೊಗೊಂಬರೋಕೆ. ಇವತ್ತೊಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಬಟ್ ಇನ್ನೂ ಮನೆ ಹತ್ರ ಹೋಗಿಲ್ಲ, ಇನ್ನೂ ಶೋರೂಮ್ ಹತ್ರನೇ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ ಸರ್ವಿಸ್ ಸೆಂಟ್ರ್ ಹತ್ರದಿಂದ. ಇವಾಗ ಮನೆ ಹತ್ರ ಹೋಗಿ ಇವನ್ನೆಲ್ಲ ಮನೆಗೆ ಹಾಕ್ಬಿಟ್ಟು, ಸ್ವಲ್ಪ ಒಗೆಯೋಕೆ ಬಟ್ಟೆ ಇದಾವೆ ಅವನ್ನೆಲ್ಲ ಮನೆಗೆ ಹಾಕ್ಬಿಟ್ಟು ಇಲ್ಲಿಂದ ಬಿಡೋದು. ಇಲ್ಲಿಂದ ಉನ್ಗುಂದ ಹೋಗ್ಬೇಕು ಗಾಡಿ ಖಾಲಿ ಮಾಡೋಕೆ. ನಾಳೆ ಎರಡು ದಿವಸ ಆಯಿತು ಊರಿಗೆ ಬಂದು, ಎರಡು ದಿವಸ ಗಾಡಿ ಮನೆ ಹತ್ರ ನಿಲ್ಲಿಸಿದ್ದು ಲೋಡ್ ಗಾಡಿ. ಬೇರೆ ಏನೋ ತುಂಬಿದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೋದು. ಗೌರ್ಮೆಂಟ್ ಸ್ಕೂಲ್ ಬುಕ್ಸ್ ಆಗಿರೋದ್ರಿಂದ ಏನು ಸಮಸ್ಯೆ ಇಲ್ಲ, ಅವ್ರೇನು ಅಷ್ಟು ಅರ್ಜೆಂಟ್ ಮಾಡಲ್ಲ, ಆರಾಮಾಗಿ ಬನ್ನಿ ಅಂತಾರೆ. ಹಂಗಾಗಿ ಆರಾಮಾಗಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಒಂದು ಎರಡು ದಿನ ಲೇಟಾಗೋಯ್ತು ನಮ್ಮ ತಪ್ಪಿಂದ, ನಮ್ಮ ಕೆಲಸ ಇದ್ದಿದ್ದ ಕಾರಣದಿಂದ. ಬನ್ನಿ ಇವಾಗ ಹೋಗೋಣ. ಇವತ್ತು ನೈಟು ವ್ಲಾಗ್ ಮಾಡೋದು, ಫುಲ್ night vlog ಇದು. ಇವತ್ತು ಪೂರ್ತಿ ನಿಮಗೆ ತೋರಿಸ್ತೀನಿ. ನೈಟ್ ಟೈಮ್ ನಾವು ಆಲ್ಮೋಸ್ಟ್ ಅಲ್ಲಿ ವ್ಲಾಗ್ ಮಾಡಲ್ಲ, ಯಾಕಪ್ಪ ಅಂದರೆ ಇನ್ನೇನು ನೈಟ್ ವ್ಯೂ ಏನೂ ಇರಲ್ಲ ಅಂತ. ಬಟ್ ಇವತ್ತು ಡೀಟೇಲಾಗಿ ತೋರಿಸ್ತೀನಿ. ನೈಟ್ ನಿದ್ದೆಗೆಡಕ್ಕೆ ಏನೇನು ಮಾಡ್ತೀವಿ ನಾವು, ನಿದ್ದೆಗೆಟ್ಟು ಗಾಡಿ ಹೆಂಗೆ ಓಡಿಸ್ತೀವಿ, ಎಷ್ಟತ್ರ ಸ್ಟಾಪ್ ಮಾಡ್ತೀವಿ, ಏನು ಎತ್ತ ಎಲ್ಲ ಡೀಟೇಲಾಗಿ ಇವತ್ತು night vlog ಮುಖಾಂತರ ತೋರಿಸ್ತೀನಿ ನಿಮಗೆ. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಹೊರಡೋಣ ನಮ್ಮೂರ ಕಡೆ. ಹೊಸಪೇಟೆ ರೋಡಲ್ಲೇ ನಮ್ಮ ಸಿಸ್ಟರ್ ಅವ್ರ ಮನೆ ಇರೋದು, ಅಲ್ಲಿಗೆ ಹೋಗೋಣ. ಇವಾಗ ಹೊಸಪೇಟೆ ಕಡೆ ಎಕ್ಸಿಟ್ ತೊಗೊಂಡು ಹೋಗ್ತಾ ಇದೀವಿ. ಇಲ್ಲಿ ಎಕ್ಸಿಟ್ ತೊಗೊಂಡ್ರೆ ಇಲ್ಲಿಂದ ಮೂರು ಕಿಲೋಮೀಟ್ರ್ ಹೋಗ್ಬೇಕು ನಮ್ಮೂರಿಗೆ. ಬನ್ನಿ ಹೋಗೋಣ, ಮನೆ ಹತ್ರ ಹೋಗಿ ಊಟ ಮಾಡ್ಕೊಂಡು ಒಂದೇ ಸರಿ ಬಿಡೋಣ ಅಂತ.
ಇವಾಗ ಸರ್ವಿಸ್ ಸೆಂಟ್ರಿಂದ ಹೊರಗೆ ಬಂದ್ವಿ. ಇದಕ್ಕೆ ಆ್ಯಕ್ಚುಲಿ ಕ್ಯಾಬ್ ಬರುತ್ತೆ ಒಂದು, ಅವ್ರು ಹಾಕೇ ಇಲ್ಲ, ಮರ್ತು ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಹಾಕೇ ಇಲ್ಲ. ಹಂಗಾಗಿ ಅದಕ್ಕೆ ನಾವು ಟೇಪ್ ಹೊಡಿತಾ ಇದೀವಿ ಸೇಫ್ಟಿ ಮಾಡೋಕ್ಕೆ, ಇಲ್ಲ ನೀರು ಬಿದ್ದರೆ ಅದು ಶಾರ್ಟ್ ಆಗಿಬಿಡುತ್ತೆ ಮತ್ತೆ. ಹಂಗಾಗಿ ಅದಕ್ಕೂ ಮತ್ತು ವೈರಿಗೂ ವೈರಿಂಗು ಅದೆಲ್ಲ ಹೊರ್ಗಡೆನೇ ಐತೆ ಕಳ್ಳು ಪತ್ತಿ ಥರ, ಅದಕ್ಕೆಲ್ಲ ಈಗ ರೆಡಿ ಮಾಡಿದ್ದೀವಿ. ಮ್ಯಾನ್ಯಲ್ ನಾವು ಮಾಡ್ಕೊಂಡ್ರೆ ಅದು ನೀರು ಹೊಡಿಬಾರ್ದು ಅಂತ ಅಷ್ಟೇ. ಸಾಕ್ಬಿಡು ಸಾಕ್ಬಿಡು ಮಮ್ಮ. ಅದಕ್ಕೊಂದು ಕ್ಯಾಪ್ ಬರುತ್ತೆ, ಕ್ಯಾಪ್ ಎಲ್ಲೋಯ್ತು ಗಾಡಿಗೂ ಇಲ್ಲ, ಬಟ್ ಅಲ್ಲೇ ಏನೋ ಇಸ್ಕೊಂಡಿದಾರೋ ಗೊತ್ತಿಲ್ಲ, ಇಟ್ಕೊಂಡಿದಾರೋ ಗೊತ್ತಿಲ್ಲ, ಮಿಸ್ಸಾಗಿ ಮರ್ತಿರ್ತಾರೆ ಹಾಕೋದು. ಅವೆಲ್ಲ ಚೆಕ್ ಮಾಡಬೇಕು. ಪಾಪ ಲೇಟ್ ಆಗಿತ್ತು ಅವ್ರಿಗೂ, ಏಳುವರೆ ಆಯಿತು ಎಲ್ಲ ಫಿಟ್ ಮಾಡೋಷ್ಟೊತ್ತಿಗೆ, ಹಂಗಾಗಿ ಅದೇ ಹೋಗಿದ್ದಾರೆ ಅನಿಸುತ್ತೆ. ಇವಾಗ ಗಾಡಿ ಇಲ್ಲೇ ಲಾಕ್ ಮಾಡ್ಕೊಂಡು ಹೋಗೋಣ. ಓನೇ ಮಮ್ಮ ಆಯಿತಾ ನಡಿ. ಹ್ಞೂ ಗಾಡಿ ಇಲ್ಲೇ ಇರಲಿ, ಒಂದು ಒನ್ ಅವರ್ ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಬರ್ತೀವಿ. ಮನೆಗೆ ಹೋಗಿ ಫ್ರೆಶ್ ಆಗಿ ಊಟ ಗೀಟ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಬಂದು ಹತ್ತುವರೆ ಆಗೋಯ್ತು. ಹತ್ತು ಗಂಟೆ ಇಪ್ಪತ್ತೇಳು ನಿಮಿಷ ಕರೆಕ್ಟಾಗಿ ಇವಾಗ ಇಲ್ಲಿಂದ ಬಿಡೋ ಟೈಮು. ಇವತ್ತು ನೈಟ್ ಪೂರ್ತಿ ವ್ಲಾಗ್ ಮಾಡ್ತೀನಿ, ನಿಮ್ಗೆ ನೈಟ್ ಜರ್ನಿ ಹೆಂಗೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಆಲ್ಮೋಸ್ಟ್ ಅಲ್ಲಿ ನಾವು ನೈಟ್ ಡ್ರೈವ್ ಮಾಡ್ಬೇಕಾದ್ರೆ ಸಾಂಗ್ಸ್ ಕೇಳ್ತೀವಿ, ಇಲ್ಲ ಅದನ್ನು ಒಂದು ಮೂವಿಯಾಗಿ ಬಿಟ್ಬಿಟ್ಟಿರ್ತೀವಿ. ಬಟ್ ಮೂವಿ ನೋಡಲ್ಲ ನಾವು, ಕೇಳಿಸ್ಕೊತೀವಿ ಅಷ್ಟೇ ಜಾಸ್ತಿ. ಮೂವಿ ಯಾಕೆ ಅದ್ರ ಪಾಡಿಗೆ ಅದು ಓಡ್ತಾ ಇರ್ತದೆ, ನಾವು ಕಿವಿಲಿ ಕೇಳಿಸ್ಕೊಂತ ಗಾಡಿ ಓಡಿಸ್ತೀವಿ ಆಲ್ಮೋಸ್ಟ್ ಅಲ್ಲೂ. ಇಲ್ಲ ಅಂದರೆ ಸಾಂಗ್ಸ್ ಹಾಕಿ ಬಿಟ್ಬಿಡ್ತೀವಿ. ಇವತ್ತು ನಿಮಗೆಲ್ಲ ತೋರಿಸ್ತೀನಿ ಬನ್ನಿ ಏನೇನು ಮಾಡ್ತೀವಿ ಏನೇನು ಕತೆ ಅಂತ. ಇವಾಗ ಫಸ್ಟು ಕರೆಕ್ಟ್ ಹತ್ತುವರೆಗೆ ದುರ್ಗ ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ದುರ್ಗ ಬಿಡಬೇಕು ಇಲ್ಲಿಂದ. ಇಲ್ಲಿಂದ ನಾನು ಹೆಚ್ಚು ಕಡಿಮೆ ಒಂದು ಇನ್ನೂರೈವತ್ತು ಕಿಲೋಮೀಟ್ರ್ ಗಾಡಿ ಓಡಿಸೋದು ಇದೆ. ಬಟ್ ಬೆಳಗ್ಗೆ ಎಂಟು ಗಂಟೆವರೆಗೂ ನಂಗೆ ಟೈಮು ಇದೆ. ಹಾಗಾಗಿ ಎಲ್ಲ ನಾನು ಮಲಗಬೇಕು, ಒಂದು ಮೂರು ನಾಲ್ಕು ಅವರ್ ಮಲ್ಕೊಂಡೇ ಹೋಗೋದು, ಹಂಗೇನು ಹೋಗಲ್ಲ. ಯಾಕಪ್ಪ ಅಂದರೆ ಟೈಮ್ ಬೇಜಾನಿದೆ, ಆರಾಮಾಗಿ ಹೋಗೋಣ. ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೆ ಗಾಡಿ ಓಡಿಸಿ. ನಿದ್ದೆ ಯಾವ ಟೈಮಲ್ಲಿ ಬರುತ್ತೆ ಏನೇನು ಲೈವಾಗಿ ತೋರಿಸ್ತೀನಿ ಇವತ್ತು ನೀವು ಬನ್ನಿ. ಗಾಡಿ ಫಸ್ಟ್ ಇಲ್ಲಿಂದ ಎತ್ಕೊಂಡು ಹೋಗೋಣ. ಟೈಮ್ ಒಂದ್ಸರಿ ನೋಡ್ಕೊಂಬಿಡ್ರಿ, ಹತ್ತು ಗಂಟೆ ಇಪ್ಪತ್ತೆಂಟು ನಿಮಿಷ. ನಮ್ಮ ಗಾಡಿಗೆ ಲೈಟ್ಸ್ ಬಂದು ಇವಾಗ ಡೈರೆಕ್ಟ್ ಮಾಡಿಸಿರೋದ್ರಿಂದ ನೋಡಿ, ನಾವು ಪಾರ್ಕಿಂಗ್ ಆನ್ ಮಾಡಿದ್ರೆ ಸಾಕು ಹೆಡ್ಲೈಟ್, ಸಿಂಗಲ್ ಪಾರ್ಕಿಂಗ್ ಆನ್ ಮಾಡಿದ್ರೆ ಸಾಕು ಹೆಡ್ಲೈಟ್ ಬರುತ್ತೆ. ಡ್ಯೂಯಲ್ ಏನು ಬೇಕಾದ್ರೆ ಸಿಂಗಲ್ಗೆ ಹೆಡ್ಲೈಟ್ ಬರುತ್ತೆ. ಆ ಥರ ಡೈರೆಕ್ಟ್ ಮಾಡಿಸಿರೋದು. ಸ್ವಲ್ಪ ಗ್ಲಾಸ್ ಒಂದು ಸ್ವಲ್ಪ ಒರೆಸ್ಕೊಬೇಕು ನೋಡಿ, ಗ್ಲಾಸ್ ಎತ್ತೋಗಿದ್ದಕ್ಕೆ ಚಳಿಗೆ ಈ ಥರ ಆಗಿದೆ. ಗ್ಲಾಸ್ ಒರೆಸ್ಕೊಂಬಿಟ್ಟು ಹೋಗೋಣ. ಆ್ಯಕ್ಚುಲಿ ಇದು ಬಿಲ್ಲು, ಇವತ್ತಿಂದು ಬಿಲ್ಲೆಲ್ಲ ನಾನು ಫೈಲ್ಗೆ ಹಾಕಿ ಇಡ್ತೀನಿ, ಯಾವಾಗನ ಯೂಸ್ ಆಗುತ್ತೆ ಅಂತ. ಸದ್ಯಕ್ಕೆ ಇಲ್ಲಿ ಇಟ್ಟರನ ಬೆಳಗ್ಗೆ ಫೈಲ್ಗೆ ಹಾಕಿದ್ರೆ ಆಗುತ್ತೆ. ಸದ್ಯಕ್ಕೆ ಇಲ್ಲಿ ಇರಲಿ. ಇದು ನಮ್ಮ ಗಾಡಿ ಬಿಲ್ಸು, ಅಂದರೆ ಲೋಡ್ ಬಿಲ್ಸು. ಇದು ಬಂದು ನಮ್ಮ ಸರ್ವಿಸ್ ಬಿಲ್, ಇವತ್ತು ಫಸ್ಟ್ ಸರ್ವಿಸ್ ಬಿಲ್ಲು. ನಮ್ಮದು ಫಸ್ಟ್ ಸರ್ವಿಸ್ ಬಿಲ್ ಆಗಿದ್ದು ಬಂದು ನಮ್ಗೆ ಈ ಗಾಡಿದು ಇಪ್ಪತ್ತು ಸಾವಿರ ರೂಪಾಯಿ ಚಿಲ್ಲರೆ ಆಯಿತು. ವಿತ್ ಆ್ಯಡ್ ಬ್ಲೂ ಎಲ್ಲ ಫುಲ್ ಮಾಡಿಸಿದ್ವು ಅಲ್ಲೇ ಶೋರೂಮಲ್ಲೇ, ಹಂಗಾಗಿ ಇಪ್ಪತ್ತು ಸಾವಿರ ಚಿಲ್ಲರೆ ಆಯಿತು. ಆ್ಯಡ್ ಬ್ಲೂ ಎಲ್ಲ ಸೇರಿಸಿ ಹೇಳ್ತಾ ಇರೋದು. ನಾರ್ಮಲ್ ಅಂದರೆ ಒಂದು ಹದಿನೇಳರಿಂದ ಹದಿನೆಂಟು ಸಾವಿರ ರೂಪಾಯಿ ಸರ್ವಿಸ್ ಆಗುತ್ತೆ. ಆ್ಯಕ್ಚುಲಿ ನಂದೇ ಜಾಸ್ತಿ ಆಯಿತು. ಅಪ್ಗ್ರೀಸ್ ಒಂದು ಲೆಫ್ಟ್ ಸೈಡ್ ಫುಲ್ ಬರ್ನಾಗಿ ಹೋಗಿತ್ತು, ಅದೊಂದು ಸ್ವಲ್ಪ ಎಲ್ಲ ಮಾಡಿಸ್ಕೊಂಬರೋ ಅಷ್ಟೊತ್ತಿಗೆ ಸ್ವಲ್ಪ ಜಾಸ್ತಿ ಆಯಿತು ಅಷ್ಟೇ.
ಆಲ್ಮೋಸ್ಟ್ ಅಲ್ಲಿ ಇದೇ ಥರ ಒಳ್ಳೊಳ್ಳೆ ಸಾಂಗ್ಗಳು ಹಾಕೊಂಡು ಕೇಳ್ತಾ ಇರ್ತೀವಿ. ಬಟ್ ಎಲ್ಲ ಸಾಂಗ್ ಫುಲ್ ಹಾಕೋಕ್ಕಾಗಲ್ಲ, ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ಬೇಕಾದ್ರೆ ಕಾಪಿರೈಟ್ ಕ್ಲೇಮ್ ಬರುತ್ತೆ. ಹಂಗಾಗಿ ಸ್ವಲ್ಪ ಹತ್ತು ಸೆಕೆಂಡ್ ಒಳಗೆ ಹಾಕ್ಬೋದು. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ತೋರಿಸ್ತೀನಿ ನಿಮ್ಗೆ. ನಾನು ಆಲ್ರೆಡಿ ಟೋಲ್ ಹತ್ತತ್ರ ಬಂದ್ವಿ, Jagalur cross toll, Dornahalli cross toll ಅಂತಾರೆ ಇದನ್ನ ಕ್ಯಾಶುವಲ್ ಆಗಿ. ಬಟ್ ಟೋಲ್ ಹೆಸರನ್ನ ಬೇರೆ ಇದೆ ಇದು. ಟೋಲ್ ಪಾಸ್ ಮಾಡ್ಕೊಂಡು ಒಂದು ಟೀ ಕುಡ್ಕೊಂಡು ಹೋಗೋಣ. ಹನ್ನೊಂದು ಗಂಟೆ ಒಂದು ಟೀ ಹಾಕೊಂಡು ಹೋಗ್ಬಿಟ್ರೆ ಇಲ್ಲಿಂದ ಹೊಸಪೇಟೆವರೆಗೂ ನಾನ್ ಸ್ಟಾಪ್ ಹೊಡಿಬೋದು. ಮತ್ತು ನಮ್ಮ ಡ್ರೈವರ್ಗಳಲ್ಲಿ ಎರಡು ಥರ, ಕೆಲವರು ಏನು ಮಾಡ್ತಾರೆ, ಒಂದು ಹತ್ತು ಗಂಟೆಗೆ ಸೈಡ್ಗೆ ಹಾಕಿ ಮಲ್ಕೊಂಡು ಒಂದು ಎರಡು ಮೂರು ಗಂಟೆಗೆ ಎದ್ದು ಹೋಗ್ತಾರೆ. ಕೆಲವರು ಒಂದು ಎರಡು ಮೂರು ಗಂಟೆವರೆಗೂ ಗಾಡಿ ಓಡಿಸಿ ಹತ್ತು ಮತ್ತೆ ಬೆಳಗಿನ ಜಾವ ಎದ್ದು ಹೋಗ್ತಾರೆ. ನೋಡಿ, ಗಾಡಿನ ನಿಲ್ಲಿಸ್ ಬಂದು ಟೀ ಕುಡಿತಾ ಇದ್ದೀನಿ, ಟೀ ಕುಡ್ಕೊಂಡು ಹೋಗೋಣ ಅಂತ ಇಲ್ಲ. ಮತ್ತು ನಮ್ದು ಇನ್ನೊಂದು ಕೆಲಸ ಏನಪ್ಪ ಅಂದರೆ, ನಾವು ಪ್ರತಿಯೊಂದು ಟೋಲ್ಗೂ ನಿಲ್ಲಿಸಿದಾಗ ಟೈರ್ಗಳು ಚೆಕ್ ಮಾಡಬೇಕು. ರೆಗ್ಯುಲರಾಗಿ ಚೆಕ್ ಮಾಡ್ತಾ ಇರ್ತೀವಿ, ಬಟ್ ನಿಮಗೆ ತೋರಿಸಲ್ಲ ಅಷ್ಟೇ. ದಿನ ತೋರಿಸಿದ್ದೆ ತೋರಿಸಿ ತೋರಿಸಿದ್ದೆ ಇನ್ನೇನು ಅಂತ. ಆರು ಟೈರ್ನು ಚೆಕ್ ಮಾಡಿಕೊಂಡೆ ಹೋಗೋದು ನಾವು ಪ್ರತಿ ಸಾರಿ ಗಾಡಿ ನಿಲ್ಲಿಸಿದಾಗ. ಕಲ್ಲು ತೆಗಿಬೇಕಿತ್ತು, ಉಕ್ತರ್ಲಿಲ್ಲ. ನೆಕ್ಸ್ಟ್ ಟೋಲಾಗ ಕಲ್ಲು ತೆಗಿಯೋಣಂತೆ. ಫ್ರಂಟ್ ನಾವೇನೇನು ಚೆನ್ನಾಗಿರ್ತವೆ. ಅಲ್ಲೇ ಟೀ ಕುಡ್ಕೊಂಬಂದಿದ್ದು. ಹತ್ತು ನಿಮಿಷ ಆಯ್ತು ಹೋಗಿ ಬರೋ ಅಷ್ಟೊತ್ತಿಗೆ. ನಾನು ಸ್ವಲ್ಪ ಲೇಟಾಗಿ ಬಂದೆ, ಒಂದು ಹತ್ತು ನಿಮಿಷ ರೆಸ್ಟ್ ಆಗಲಿ ಅಂತ. ಹೊಸಪೇಟೆ ಹತ್ತತ್ರ ಬಂದರೆ ಹೆವಿ ಅಂದರೆ ಹೆವಿ ನಿದ್ದೆ ಬರ್ತಾ ಇದೆ. ಸ್ನಾನ ಮಾಡ್ಕೊಂಡು ಮನೇಲಿ ಬಂದಿದ್ದಕ್ಕೂ, ಹೊಟ್ಟೆ ತುಂಬ ರೈಸ್ ಊಟ ಮಾಡಿದ್ದಕ್ಕೂ ತಡ್ಕೊಳಕ್ ಆಗ್ತಾ ಇಲ್ಲ ಗುರು, ಆ ರೇಂಜಿಗೆ ನಿದ್ದೆ ಬರ್ತಾ ಇದೆ. ನೋಡೋಣ, ಇಲ್ಲಿ ಹೊಸಪೇಟೆ ಟೋಲ್ ಹತ್ರ ಹಾಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದೋಗೋದ ಏನೋ ಅಂತ. ಒಟ್ಟು ನೈಟ್ ಎಲ್ಲ ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ರು ಅದು ಆಗ್ತಾ ಇಲ್ಲ. ಎಂಥ ನಿದ್ದೆ ಗೊತ್ತಾ, ಒಂದು ಎರಡು ಮೂರು ಸಲ ಹಿಂಗೆ ಹೋಗಿದ್ದೀನಿ, ಆ ರೇಂಜಿಗೆ ನಿದ್ದೆ ಬರ್ತಾ ಇದೆ. ರಿಸ್ಕ್ ತಗೊಳೋದು ಬೇಡ, ರಿಸ್ಕ್ ತಗೊಂಡ್ರೆ ಏನಿಲ್ಲ. ಒಂದು ಮೂರು ಅವರ್ ಮಲಗ್ಬಿಟ್ಟು ಬೆಳಗ್ಗೆ ಎದ್ದೋಗೋಣ ಬನ್ನಿ. ನೋಡಿ, ಅಲ್ಲೊಂದೆರಡು ಗಾಡಿಗಳು ನಿಂತಿದ್ದಾವೆ ಮಲ್ಗೋಕ್ಕೆ, ಅಲ್ಲೊಂದು ಸ್ವಲ್ಪ ನಿಲ್ಲಿಸಿದ್ದಾರೆ. ಮತ್ತು ಇಲ್ಲಿ ನಮ್ಮ ಮುಂದೆನೂ ನಿಂತಿದ್ದಾವೆ, ನಮ್ಮ ಹಿಂದೆನೂ ನಿಂತಿದ್ದಾವೆ. ಪ್ರತಿಯೊಂದು ಗಾಡಿಗಳು ನಿಲ್ಲಿಸ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಟೋಲ್ ಹತ್ರ ಏನಕ್ಕಪ್ಪ ನಿಲ್ಲಿಸ್ತಾರೆ ಅಂದರೆ ಸೇಫ್ಟಿ ಇರುತ್ತೆ ಅನ್ನೋ ಪರ್ಪಸ್ಗೆ ಟೋಲ್ ಹತ್ರ ಆಲ್ಮೋಸ್ಟ್ ಅಲ್ಲಿ ಗಾಡಿಗಳು ನಿಲ್ಲಿಸ್ತಾರೆ. ಮತ್ತು ಕೆಲವು ಡ್ರೈವರ್ಗಳಿಗೆ ಹತ್ತು ಗಂಟೆ ಊಟ ಆದ ತಕ್ಷಣ ನಿದ್ದೆ ಬರುತ್ತೆ, ಕೆಲವ್ರಿಗೆ ಬೆಳಗಿನ ಜಾವ ಬರುತ್ತೆ. ನಾವು ಆ್ಯಕ್ಚುಲಿ ಬೆಳಗಿನ ಜಾವ ಮಲ್ಗೋದೇ ಜಾಸ್ತಿ, ಒಂದು ಎರಡು ಮೂರು ಗಂಟೆವರೆಗೂ ಹೊಡೆದು ಬೆಳಗಿನ ಜಾವ ಒಂದು ಮೂರು ಗಂಟೆ ಮಲ್ಗೋದು ಜಾಸ್ತಿ. ಆ್ಯಕ್ಚುಲಿ ಇವತ್ತೇನಾಯ್ತಪ್ಪ ಅಂದರೆ ಸ್ನಾನ, ಹೊಟ್ಟೆ ತುಂಬ ರೈಸ್ ಊಟ ಎರಡೂ ಮಿಕ್ಸ್ ಆಗ್ಬಿಟ್ಟು ಹೆವಿ ನಿದ್ದೆ ಎಳೀತಾ ಇದೆ. ಒಂದು ಎರಡು ಮೂರು ಅವರ್ ಮಲ್ಕೊಂಡು ಇದ್ದೋಗೋಣ. ಒಂದು ಹನ್ನೆರಡುವರೆ ಆಗ್ತಾಯಿದೆ. ಒಂದು ಮೂರು ಗಂಟೆಗೆ ಎದ್ಬಿಟ್ರೆ ಸಾಕು, ಆರಾಮಾಗಿ ಪಾಯಿಂಟ್ಗೆ ಹೋಗ್ತೀವಿ ಒಂದು ಆರು ಆರೂವರೆ ಅಷ್ಟೊತ್ತಿಗೆ. ಹಂಗಾಗಿ ನಮ್ಗೆ ಟೈಮ್ ಇರೋ ಕಾರಣದಿಂದ ಮಲಗ್ತಾರದಷ್ಟೇ, ಇಲ್ಲಾಂದರೆ ಇನ್ನೊಂದು ಟೀ ಗೀ ಕುಡಿದು ಮಖ ಗಿಖ ತೊಳ್ಕೊಂಡು ಆರಾಮಾಗಿ ಹೋಗ್ಬೋದಿತ್ತು. ಜಾಸ್ತಿ ರಿಸ್ಕ್ ತಗೊಳೋದು ಬೇಡ, ಬೇಜಾನ್ ಟೈಮ್ ಇರೋದಕ್ಕೆ ಆರಾಮಾಗಿ ಹೋಗೋಣ ಅಂತ. ಇನ್ನೇನು ಒಂದು ನೂರಿಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕಷ್ಟೇ ನಾನು ಅನ್ಲೋಡಿಂಗ್ ಪಾಯಿಂಟ್ಗೆ. ಹಂಗಾಗಿ ಇಲ್ಲೇ ಮಲ್ಕೊಂಡು ಹೋಗೋಣ. ನಿಮಗೆ ಕಂಟಿನ್ಯೂಷನ್ ಮಾಡ್ತೀನಿ, ಒಂದು ಎರಡು ಮೂರು ಅವರ್ ಮಲಗಿ ನೈಟ್ ಡ್ರೈವ್ ಹೆಂಗಿರುತ್ತೆ ಅಂತ ಕಂಟಿನ್ಯೂಷನ್ ಮಾಡ್ತೀನಿ. ಹಿಂಗೆ ನಿದ್ದೆ ಬಂದರೆ ಯಾರೇ ಆಗಲಿ ಯಾವತ್ತೇ ಆಗಲಿ ರಿಸ್ಕ್ ತಗೊಂಡು ಗಾಡಿ ಓಡ್ಸೋಕೆ ಹೋಗ್ಬೇಡಿ, ಸೈಡ್ಗೆ ಹಾಕ್ರಿ, ಮಲ್ಕೊಳ್ರಿ ಆರಾಮಾಗಿ, ಆಮೇಲೆ ಎದ್ದೋಗ್ರಿ ನಿದ್ದೆ ಆದಮೇಲೆ. ಯಾಕಪ್ಪ ಅಂದರೆ ಜೀವಕ್ಕಿಂತ ದೊಡ್ಡದು ಯಾವುದೇ ಇಲ್ಲ. ದುಡ್ಡು ದುಡಿಮೆನ ಇವತ್ತಿಲ್ಲ ಅಂದರೆ ನಾಳೆ ದುಡಿಬೋದು, ಬಟ್ ಜೀವನ ಜೀವ ಎರಡು ಭಾಳ ಮುಖ್ಯ. ಹಂಗಾಗಿ ಯಾವತ್ತು ನಿದ್ದೆ ಬಂದರೆ ಎಲ್ಲರಿಗೂ ನಾನೊಂದು ಕೂಡ ಅಡ್ವೈಸ್ ಏನಂದರೆ, ಒಂದಿನ ಲೇಟ್ ಆಗಲಿ ಟ್ರಿಪ್ಪು, ಒಂದು ಟ್ರಿಪ್ಪು ಒಂದು ತಿಂಗಳಿಗೆ ಒಂದು ಟ್ರಿಪ್ ಕಮ್ಮಿ ಆಗಲಿ ಏನೇ ಆಗಲಿ, ನಿದ್ದೆ ಬಂತು ಅಂದರೆ ಜಾಸ್ತಿ ಗಾಡಿ ಓಡ್ಸೋಕೆ ಹೋಗಬೇಡಿ. ನನಗೂ ಹೆವಿ ನಿದ್ದೆ ಬರ್ತೈತೆ. ಓಕೆ, ಗುಡ್ ನೈಟ್. ಮತ್ತೆ ಬೆಳಗ್ಗೆ ಎದ್ದಾಳೋದ್ರೊಳಗೆ ಸಿಗ್ತೀನಿ, ನೈಟೇ ಸಿಗ್ತೀನಿ ಮತ್ತೆ.
A few moments later.
Hi friends, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ನಿಲ್ಲಿಸಿದಾಗ ಬಂದು ಹನ್ನೆರಡೂವರೆ ಆಗಿತ್ತು. ಮ್ಯಾಟ್ರ್ ಏನಪ್ಪ ಆಯಿತು ಅಂದರೆ, ಮೂರುವರೆಗೆ ನಾನು ಅಲಾರಾಮ್ ಇಟ್ಟು ಮಲಗಿದ್ದೆ. ಮೂರುವರೆಗೆ ಅಲಾರಾಮ್ ಕೂಡ ಹೊಡ್ಕಂತು. ಬಟ್ ಎದ್ದು ನೋಡಿದ್ರೆ ನೋಡಿ, ಮುಂದೆ ಎರಡು ಗಾಡಿ ಅಡ್ಡ ಹಾಕಿದ್ದಾರೆ. ಈ ಕಡೆ ಎರಡು, ಆ ಕಡೆ ಎರಡು. ಮಿಕ್ಸರ್ ಮುಂದೆ ಇನ್ನೊಂದು ಗಾಡಿ ಕ್ಯಾಂಟ್ರ್ ಇದೆ, ಇಲ್ಲೆರಡು ಗಾಡಿ ಅಡ್ಡ ಹಾಕಿದ್ದಾರೆ. ರಿವರ್ಸ್ ಹೋಗೋಕ್ಕೂ ಆಗಲ್ಲ. ರಿವರ್ಸ್ ಹೋದರೆ ತುಂಬ ದೂರ ಹೋಗಬೇಕು. ರಿವರ್ಸ್ ಹೆಚ್ಚು ಕಮ್ಮಿ ಇಲ್ಲಿಂದ ಅಲ್ಲಿ ಕ್ಯಾಂಟ್ರ್ ಕಾಣುತ್ತಲ್ಲ, ಅಲ್ಲಿವರೆಗೂ ಹೋಗಬೇಕು. ಹೋಗೋಕ್ಕೆ ಸ್ವಲ್ಪ ಕಷ್ಟ ಇಲ್ಲಿ. ಏನಕ್ಕಪ್ಪ ಅಂದರೆ ಇಲ್ಲಿಂದ ಕಾಟ ಐತೆ, ಅದನ್ನೆಲ್ಲ ಪಾಸ್ ಮಾಡ್ಕೊಂಡು ಹೋಗೋಕೆ ಆಗಲ್ಲ. ಹಾಗಾಗಿ ಸದ್ಯಕ್ಕೆ ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ. ನೋಡಿದೆ, ಮೂರುವರೆಗೆ ಎದ್ದವ್ರಿಗೆ ಡೋರ್ ಹೊಡೆದೆ, ಅವ್ರು ಎದ್ದಾಳಲೇ ಇಲ್ಲ ಗುರು. ಹಂಗಾಗಿ ಮತ್ತೆ ಬಂದು ಮತ್ತೆ ಮಲಗಿದೆ. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ ಅಂತ ಮತ್ತೆ ಬಂದು ಮತ್ತೆ ಮಲಗಿದ್ದಿಲ್ಲಿ. ಯಾಕಂದ್ರೆ ಟೈಮೇ ಸರಿ ಇಲ್ಲ ಅನಿಸುತ್ತೆ. ಎಷ್ಟು ಬೇಗ ಹೋಗೋಣ ಅಂದ್ರೆ ಲೇಟ್ ಆಗ್ತೈತೆ. ಇವಾಗ ಇನ್ನೊಂದು ಸರಿ ಹೋಗಿ ಎಬ್ಬಿಸೋಣ, ಐದೂವರೆ ಟೈಮು. ಇನ್ನೊಂದು ಸರಿ ಹೋಗಿ ಎಬ್ಬಿಸಿದ್ರೆ ಮೋಸ್ಟ್ಲಿ ಎದ್ದಾಳ್ತಾರೆ, ಯಾಕಂದರೆ ಬೆಳಗಿನ ಜಾವ ಐತಲ್ಲ. ಹಂಗಾಗಿ ನೋಡೋಣ ಬರ್ರಿ, ಫಸ್ಟ್ ಅವ್ರನ್ನ ಎಬ್ಬಿಸೋಕೆ ಟ್ರೈ ಮಾಡೋಣ ಹೋಗಿ. ಇಲ್ಲಿದ್ದಿದ್ದ ಗಾಡಿನ ಅವಾಗ ಅಲ್ಲಿ ಮಿರರ್ ನೋಡಿ ಹಿಂದೆ ಹಾಕ್ಸಿದ್ದೀನಿ. ಈಗ ಮುಂದೆ ಇನ್ನೊಂದು ಗಾಡಿ ಐತೆ, ಅವ್ರಿಗೂ ತೆಗಿಯೋಕೆ ಕೇಳಿದ್ದೀನಿ, ತೆಗಿತೀನಿ ಅಂದರು. ಗಾಡಿ ತೆಗ್ಸ್ಕೊಂಡು ಹೋಗೋಣ. ದುರಂಕಾರ ಜಾಸ್ತಿ ಗುರು. ಕೆಲವರು ಗಾಡಿ ತೆಗಿಯೋಣ ಹೋಗ್ಬೇಕಂದ್ರೂ ದುರಂಕಾರ ತೋರಿಸ್ತಾರೆ. ಈ ಗಾಡಿ ತೆಗ್ಸು ಅಂತ, ಈ ಗಾಡಿ ಮೂರು ಗಾಡಿ ತೆಗಿಬೇಕು, ಇದಾದರೆ ಒಂದೇ ಗಾಡಿ. ಹಂಗಾಗಿ ಇವನಿಗೆ ತೆಗ್ಸಿದ್ದು. ತಿಕ್ಕ ಉರಿಯೋದಂದ್ರೆ ಇದೆ ಗುರು, ಮೂರು ಅವರ್ ಮಲಗಿದ್ದೀನಿ ಎಕ್ಸ್ಟ್ರಾ. ಪಾಪ ಗಾಡಿಗಳು ಅಡ್ಡವೆ ಅಂತ ಇವ್ನು ತೆಗಿ ಅಂದರೆ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತಾನೆ. ಇವರೇ ಪಾಪ ಇನ್ನೂ ತೆಗಿತೀನಿ ಇವಾಗ ಒಂದು ಐದು ನಿಮಿಷ ಅಂತಂದು ಹೇಳೋರು, ಫೇಸ್ ವಾಶ್ ಮಾಡ್ಕೊಂಡು ಮಾಡಿ ತೆಗಿತೀನಿ ಅಂತ. ತಿಕ್ಕ ಉರಿಯೋದು ಯಾವಾಗ ಗೊತ್ತಾ, ಅವ್ರಿಗೋಸ್ಕರ ನಾವೊಂದು ಎರಡು ಅವರ್ ಜಾಸ್ತಿ ನಿಲ್ಸ್ಕೊಂಡಿದ್ದೀವಿ ನೋಡಿ. ಇಷ್ಟೇ ಸುಮ್ಮನೆ ಬೆಳ್ಕರ್ಲಿ ಬೆಳ್ಕರ್ದ ಮೇಲೆ ಹೋಗೋಣ, ನಮ್ಮಿಂದ ಅವ್ರಿಗೆ ಡಿಸ್ಟರ್ಬ್ ಅಂತ ಗಾಡಿ ನಿಲ್ಸಿದ್ವಲ್ಲ, ಅದು ನಮ್ಮ ತಪ್ಪು. ಅಷ್ಟು ಮೂರು ಗಂಟೆಗೆ ಎತ್ತಾಯ ಗಾಡಿ ನಾವು ಹೋಗ್ಬೇಕು ಅಂದಿದ್ರೆ ಸರಿ ಹೋಗೋದು. ಎಷ್ಟು ದುರಂಕಾರ ಅಂದ್ರೆ ಒಬ್ರಿಗಿಂತ ಒಬ್ರು ಗಾಡಿನೇ ತೆಗಿತಾ ಇಲ್ಲ ನೋಡಿ. ಟೈಮ್ ನೋಡಿ ಎಷ್ಟಾಯ್ತಂತ, ಐದುವರೆಗೆ ಎದ್ದು ನಾನು ಆರು ಗಂಟೆ ಆದರೂ ಗಾಡಿ ತೆಗಿಯಂಗಿಲ್ಲ ಒಬ್ರಿಗಿಂತ ಒಬ್ನು. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡ್ದಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಹಂಗಾಗಿ ಗಾಡಿ ನಿಲ್ಸ್ಕೊಂಡು ಟೀ ಹಾಕೋಣ ಅಂತ ಟೀ ಅಂಗಡಿ ಹತ್ರ ಬಂದ್ವಿ. ಇಲ್ಲೇ ಇಲ್ಲೇ ಟೋಲ್ ಹತ್ರನೇ ಮಲಗಿದ್ದು, ಇಲ್ಲೇ ಟೀ ಕುಡಿತಾ ಇದ್ದೀವಿ. ಇವಾಗ ಟೀ ಕುಡ್ಕೊಂಡು ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ ಬರ್ರಿ. ಇಲ್ಲಿಂದ ನೂರು ಕಿಲೋಮೀಟ್ರ್ ಅಷ್ಟೇ. ಆ್ಯಕ್ಚುಲಿ ರಾತ್ರಿ ಗಾಡಿ ಇಲ್ಲೇ ನಿಲ್ಸಿದ್ದಕ್ಕೆ ಇನ್ನೊಂದು ರೀಸನ್ ಏನಪ್ಪ ಅಂದರೆ, ನಾನು ಟೋಲ್ ಪಾಸ್ ಮಾಡಿ ಸ್ವಲ್ಪ ಮುಂದೆ ಬಂದೆ ಅಷ್ಟೇ, ಒಂದು ಹೆಜ್ಜೆ.
ಇಲ್ಲಿ ಫುಲ್ ಮುಂದೆಗಡೆ ಪೊಲೀಸರು ಲೈಟ್ಗೆ ಫೈನ್ ಹಾಕೋರು ನೈಟು. ನಾವು ಹೋದ್ರೆ ಸುಮ್ಮನೆ ಕಿತ್ತಾಕ್ಬಿಡ್ತಾರೆ, ಇದೊಂದು ಟ್ರಿಪ್ ಇರಲಿ, ನಂದು I beam ಬರ್ತಾ ಇಲ್ಲ, ಹಂಗಾಗಿ ಇದೊಂದು ಟ್ರಿಪ್ ಇರಲಿ, ಹುಷಾರಾಗಿ ಹೋಗಿ ಬಂದ್ಬಿಡೋಣ ಅಂತ ಒಂದು ಎರಡು ಅವರ್ ಬಿಟ್ಟೋಗೋಣ ಅಂತ ಸೈಡ್ಗೆ ಹಾಕಿದ್ರೆ ಈ ಗಾಡಿಯವರು ಮುಂದೆ ಅಡ್ಡ ಹಾಕಿದ್ರು ಅಂತ ಮತ್ತೆ ಲೇಟು ಮತ್ತೆ ಲೇಟು. ಆ್ಯಕ್ಚುಲಿ ನಾನು ಗಾಡಿ ಅಲ್ಲಿಗೆ ಹಾಕ್ಲೇಬಾರ್ದಿತ್ತು, ಅಲ್ಲೇ ರೋಡ್ ಸೈಡಲ್ಲೇ ಹಾಕೊಬೇಕಿದ್ರು. ರೋಡ್ ಸೈಡಲ್ಲಿ ಹಾಕೊಂಡ್ರೆ ಸೇಫ್ಟಿ ಇರಲ್ಲ ಅಂತ ನಾನು ಒಳಗೆ ಹಾಕಿದೆ. ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗೋಯ್ತು. ಇವಾಗ ಒಂದು ಒಳ್ಳೆ ಹಾಡು ಹಾಕ್ಕೊಂಡು ಹೋಗೋಣ ಬರ್ರಿ. ಮತ್ತು ಈ ಪೆನ್ ಡ್ರೈವಲ್ಲಿ ನಮ್ಮ ಪೆನ್ ಡ್ರೈವಲ್ಲ ಬರೀ ಹಳೆ ಸಾಂಗ್ಸ್ ಇದ್ದಾವೆ ಗುರು, ಒಂದಕ್ಕಿಂತ ಒಂದು ಬರೀ ಹಳೆ ಸಾಂಗ್ಸು. ಅವು ಕೇಳೋದು ಮಜಾನೇ ಬೇರೆ ಒಂಥರ.
ನನ್ನಲ್ಲೂ ನಿನ್ನಲ್ಲೂ ಬಂದಾದ ಪ್ರೇಮ ಮುಂಜಾನೆ.
ಮತ್ತು ನಾನು ಒಬ್ಬನೇ ಇದ್ದಾಗ ಬೆಳಗ್ಗೆ ಎದ್ದ ತಕ್ಷಣ ಜಾಸ್ತಿ ಕೇಳೋದು ಅಂದರೆ ಮೈಂಡ್ ಸ್ವಲ್ಪ ಫ್ರೀ ಆಗಲಿ ಅಂತ ಇದೊಂದು ಸಾಂಗ್ ಕೇಳ್ತೀನಿ, ಅದು ಹಾಕ್ತೀನಿ ನೋಡಿ ಇವಾಗ. ನಾನು ದೇವ್ರ ಭಕ್ತ ಅಂತಂದು ಹೇಳೋಕ್ಕಾಗಲ್ಲ ಗುರು, ನಾನು ದೇವ್ರನ್ನ ಆ್ಯಕ್ಚುಲಿ ನಂಬೋದೇ ಇಲ್ಲ. ಏನಂದರೆ ಸಾಂಗ್ ಚೆನ್ನಾಗೈತೆ ಅಂತ ಕೇಳಬೇಕಷ್ಟೇ ಅದನ್ನು. ನಾನು ಸಾಂಗ್ ಚೆನ್ನಾಗಿರೋದಕ್ಕೆ ಕೇಳ್ತಾ ಇರೋದು ಅದಷ್ಟೇ. ಅದು ಕೇಳಿದ್ರೆ ಏನೋ ಒಂದು ಮನ್ಸಿಗೆ ತೃಪ್ತಿ ಆಗುತ್ತಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ, ನಾನ್ ಸ್ಟಾಪ್ ಆಗೇನೆ. ಇವಾಗ ಇನ್ನು ನೂರು ಕಿಲೋಮೀಟ್ರ್ ತೋರಿಸ್ತಾ ಇದ್ದೆ ಲೊಕೇಶನ್ ಅಲ್ಲೇ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀವಿ, ಇನ್ನೊಂದು ಎಂಬತ್ತು ಕಿಲೋಮೀಟ್ರು ಇರ್ಬೋದು ಫಸ್ಟ್ ಪಾಯಿಂಟು. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ, ನಿದ್ದೆಗಿಡಲೇಬೇಕು, ನಾವು ಗಾಡಿ ಓಡಿಸ್ಲೇಬೇಕು ಅಂತ ನೈಟ್ ಎಷ್ಟೇ ನಿದ್ದೆ ಬಂದರೂ ನಿಲ್ಲಿಸ್ದಂಗೆ ಓಡಿಸ್ತಾ ಇರ್ತಾರೆ. ಅಥವಾ ಹಗಲೆಲ್ಲ ಟೀ ಕುಡಿಯೋದು, ದಮ್ ಹೊಡಿಯೋದು, ಇಲ್ಲ ಗುಟ್ಕಾ ಹಾಕೊಂಡು ಗಾಡಿ ಓಡಿಸೋದು. ಎಷ್ಟೇ ನಿದ್ದೆ ಬರಲಿ ಕಂಟ್ರೋಲ್ ಮಾಡಿಸ್ಕೊಂಡು ಓಡಿಸೋರು ಇದ್ದೀರಾ. ಬಟ್ ಅದು ನಾನು ಗುಟ್ಕಾಕ ಸಿಗರೇಟ್ ಸೇದೋದು ತಪ್ಪು ಅಂತ ಹೇಳ್ತಾ ಇಲ್ಲ, ನಿಮ್ಮ ಇಷ್ಟ ಅದು. ನಾನೇನು ಹೇಳ್ತೀನಪ್ಪ ಅಂದರೆ, ನಿದ್ದೆ ಬಂದರೆ ಗಾಡಿ ಓಡಿಸೋದೇ ತಪ್ಪು. ಫಸ್ಟ್ ಆಫ್ ಆಲು ನಿದ್ದೆ ಬಂತು ಅಂದರೆ ಯಾವುದೇ ಕಾರಣಕ್ಕೂ ಗಾಡಿ ಓಡಿಸ್ಬೇಡಿ, ಯಾರೇ ಆಗಿರಲಿ. ಕಚ್ಚಾ ಮಾಲಿರೋರು ಆಲ್ಮೋಸ್ಟ್ ಅಲ್ಲಿ ಡಬಲ್ ಡ್ರೈವರ್ ಇದ್ದೇ ಇರ್ತೀರ. ಅವು ಆ ಗಾಡಿಗಳ್ಗೇನು ಸಮಸ್ಯೆ ಇಲ್ಲ. ಸಿಂಗಲ್ ಡ್ರೈವರ್ ಗಾಡಿಗಳು ಓಡಿಸೋರು ನಿದ್ದೆ ಬಂತು ಅಂದರೆ ಬಾಡಿಗೆ ಒಂದು ಸಾವಿರ ಎರಡು ಸಾವಿರ ಕಟ್ ಮಾಡಿದ್ರೂ ಪರವಾಗಿಲ್ಲ, ದಯವಿಟ್ಟು ಯಾರು ಗಾಡಿ ಓಡಿಸ್ಬೇಡ್ರಿ. ನಿನ್ನೆ ಹೇಳ್ದಂಗೆ ಜೀವನ ಭಾಳ ದೊಡ್ಡದು, ಇವತ್ತಲ್ಲ ನಾಳೆ ದುಡ್ಡು ದುಡಿಬೋದೇ ಹೊರತು ಜೀವ ಜೀವನ ಮತ್ತೆ ವಾಪಸ್ ತಗೊಂಬರೋಕ್ಕಾಗಲ್ಲ. ಎಷ್ಟೋ ಆಕ್ಸಿಡೆಂಟ್ಗಳು ನಿದ್ದೆಗಣ್ಣಲ್ಲೇ ಆಗೋದು. ಆಲ್ಮೋಸ್ಟ್ ಅಲ್ಲಿ sixty to seventy percent truck accidents ಎಲ್ಲ ನಿದ್ದೆಗಣ್ಣಲ್ಲೇ ಆಗೋದು. ಓವರ್ಟೇಕ್ ಮಾಡಬೇಕಾದ್ರೆ ಯಾವ ಆಕ್ಸಿಡೆಂಟ್ಗಳು ಲಾರಿ ಆಗಲ್ಲ, ಮತ್ತು ಏನು ಸ್ಪೀಡು, ಗಾಡಿ ಸ್ಪೀಡ್ ಹೋಗಿ ಯಾವ ಆಕ್ಸಿಡೆಂಟ್ಗಳಾಗಲ್ಲ. ಆಲ್ಮೋಸ್ಟ್ ಆಲು ಆಲ್ಮೋಸ್ಟ್ ಅಲ್ಲಿ ಆಗೋದೆಲ್ಲ ನಿದ್ದೆಲಿ ಹೋಗಿ ಗಾಡಿ ಬಿಟ್ಟು ದಬಾಕೊಂಡಿರೋದು, ನಿದ್ದೆಲಿ ಹೋಗಿ ಹಿಂದೆಯಿಂದ ಗಾಡಿ ಹೊಡೆದಿರೋದು, ನಿದ್ದೆಲಿ ಹೋಗಿ ಗುಂಡಿಗೆ ಬಿಟ್ಟಿರೋದು, ಬರೀ ಇದೇ ಕಂಪ್ಲೇಂಟು, ಇದೇ ಜಾಸ್ತಿ. ಹಂಗಾಗಿ ಆಲ್ಮೋಸ್ಟ್ ಅಲ್ಲಿ ನಿದ್ದೆ ಮಾಡ್ಕೊಂಡೆ ಗಾಡಿ ಓಡಿಸ್ರಿ, ಏನಾಗಲ್ಲ. ನಾವು ನೋಡ್ರಿ ರಾತ್ರಿ ಬಂದ್ವಿ, ಅಲ್ಲಿ ನಿಲ್ಸಿದ್ವಿ, ಮಲ್ಕೊಂಡ್ವಿ, ಬೆಳಗ್ಗೆವರೆಗೂ ಬೆಳಗ್ಗೆ ಎದ್ದು ಬಂದ್ವಿ ಅಷ್ಟೇ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗ್ಸೋಣ. ಈ night vlog ಹೆಂಗಿತ್ತು ಅಂತ ನೀವೇ ಹೇಳಿ. ಮತ್ತು ನಿದ್ದೆಗೆಡ್ಬೇಕಾದ್ರೆ ನಾವು ಒಂದೆರಡು ಚಾಕ್ಲೇಟ್ ಗಿಕ್ಲೇಟ್ ಬಾಯಿಗೆ ಹಾಕೊಂಡು ಗಾಡಿ ಓಡಿಸೋದು. ನಂಗೆ ಗುಟ್ಕಾ ಹಾಕಲ್ಲ ಫಸ್ಟ್ ಆಲ್, ಹಂಗಾಗಿ ಸೊ ಒಂದೆರಡು ಚಾಕ್ಲೇಟು ಬಾಯಿಗೆ ಹಾಕೊಂಡು ಗಾಡಿ ಓಡಿಸೋದು ನಾನು ಜಾಸ್ತಿ.
ನಾವು ಈರುಳ್ಳಿ ಹೊಡಿಬೇಕಾದ್ರೆ ನಾವು ಟೈಮಿಂಗ್ಸ್ ಹೊಡಿತೀವಿ, ಇಲ್ಲ ಅಂತಲ್ಲ. ಬಟ್ ರಿಸ್ಕ್ ಯಾವಾಗ ತಗೊಬೇಕೋ ಆವಾಗಲೇ ತಗೊಬೇಕು. ಡೈಲಿ ರಿಸ್ಕ್ ತಗೊಂಡು ಓಡಿಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಮತ್ತು ಕಂಟಿನ್ಯೂಸ್ಲಿ ನಿದ್ದೆಗೆಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಎಫೆಕ್ಟ್ ಐತೆ. ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಬೆಳಗಿನ ಜಾವ ನಾಲ್ಕು ಅವರ್ ಮಲಗಿ, ಜಾಸ್ತಿ ಬೇಡ. ಒಂದು ಒಂದು ಎರಡು ಮೂರು ಗಂಟೆವರೆಗೂ ಗಾಡಿ ಓಡಿಸ್ರಿ, ಒಂದು ನಾಲ್ಕು ಮೂರು ನಾಲ್ಕು ಅವರ್ ಮಲ್ಕೊಂಡು ಬೆಳಗಿನ ಜಾವ ಒಂದು ಆರು ಏಳು ಗಂಟೆಗೆ ಎದ್ದು ಹೋಗ್ರಿ. ಆ ಥರ ಪ್ಲ್ಯಾನ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಚೆನ್ನಾಗಿದ್ರೆ ನಾಳೆ ದುಡ್ಡು ದುಡಿಬೋದು ಅಂತೂ ಈ ವ್ಲಾಗಲ್ಲಿ ಒಂದು ನಾಲ್ಕೈದು ಸರಿ ಹೇಳಿದ್ದೀನಿ. ಮತ್ತು ನಮ್ಮ ಡ್ರೈವರ್ಗಳಿಗೂ ಅಷ್ಟೇ, ನಾವು ಯಾವತ್ತೇ ಆಗಲಿ ಪ್ರೆಷರ್ ಹಾಕಲ್ಲ ಫೋನ್ ಮಾಡಿ. ಗಾಡಿ ಲೋಡ್ ಮಾಡಿಸೋವರೆಗೆ ಅಷ್ಟೇ ಜವಾಬ್ದಾರಿ, ಖಾಲಿ ಮಾಡೋದು ಅವ್ರ ಜವಾಬ್ದಾರಿ. ನಾವು ಹಗಲೆಲ್ಲ ಫೋನ್ ಮಾಡಿ ಎಲ್ಲಿದೆಯಪ್ಪ, ಬೇಗ ಬಾ ಬೇಗ ಬಾ, ಜಲ್ದಿ ಹೋಗಿ ಖಾಲಿ ಮಾಡು, ಇವತ್ತೇ ಖಾಲಿ ಮಾಡು, ಯಾವತ್ತೂ ಹೇಳಲ್ಲ ಗುರು. ನಮ್ಮ ಎರಡೂ ಗಾಡಿ ಡ್ರೈವರ್ಗಳು ಯಾವತ್ತೂ ಹೇಳಲ್ಲ. ನಿನಗಿಷ್ಟ, ನಿನ್ನ ಇಷ್ಟಪ್ಪ, ನಿನಗೆ ನಿದ್ದೆಗೆಡ ಶಕ್ತಿ ಐತೆ, ನಿದ್ದೆಗೆಟ್ಟು ಇವತ್ತು ಗಾಡಿ ಓಡಿಸ್ತೀನಿ ಅನ್ನೋ ಧೈರ್ಯ ಐತೆ ಅಂದರೆ ಬಂದು ಖಾಲಿ ಮಾಡು ಒಂದೇ ದಿನಕ್ಕೆ ಸಾಂಗ್ಲಿಂದ. ಇಲ್ಲ ಬಾ ಹುಬ್ಳಿ ಧಾರವಾಡ ಹತ್ರಕ್ಕೆ ಬಂದು ಮಲ್ಕೊ, ಒಂದು ಎರಡು ಒಂದು ಗಂಟೆ ಎರಡು ಗಂಟೆ ಆಗುತ್ತೆ. ಮತ್ತು ಬೆಳಿಗ್ಗೆ ಅಲ್ಲಿಂದ ಬಿಡು, ಸಾಯಂಕಾಲದಷ್ಟಿಗೆ ಬರ್ತೀಯಾ, ಬೆಂಗಳೂರಾಗ ಮಲ್ಕ, ತಿರುಗಿ ದಿನ ಬೆಳಗ್ಗೆ ಖಾಲಿ ಮಾಡ್ಕೊಂಡು ಹಂಗೆ ಸಾಯಂಕಾಲಕ್ಕೆ ಲೋಡ್ ಮಾಡುವಂತೆ. ಈ ಥರ ಪ್ಲಾನ್ ಮಾಡ್ಸೋದು ಜಾಸ್ತಿ ನಾವು. ಮತ್ತು ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಸಾಂಗ್ಲಿಲ್ಲೇ ಓಡಾಡೋದ್ರಿಂದ ಎಲ್ಲೆಲ್ಲಿ ಗಾಡಿ ಖಾಲಿ ಆಗ್ತವೆ, ಎಲ್ಲೆಲ್ಲಿ ಯಾವ್ಯಾವ ಮೆಟೀರಿಯಲ್ ಹೆಂಗೆ ಹೆಂಗೆ ಖಾಲಿ ಆಗ್ತವೆ ಅಂತ ಚೆನ್ನಾಗಿ ಗೊತ್ತಿರೋದ್ರಿಂದ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡು ಗಾಡಿ ಓಡಿಸ್ತೀವಿ ಅಷ್ಟೇ. ಓಕೆ, ಈ ನೈಟ್ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಕಂಟಿನ್ಯೂ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.